ನಾವು ಬೆಳೆ ಕನಕಾಂಬರ ಇಟ್ಟಿದ್ವಿ, ಇದು ಸೇವಂತಿಗೆ ಇಟ್ಟಿದ್ವಿ, ಕಡಲೆ ಬೀಜ ಹಾಕ್ಕೊಂಡಿದ್ವಿ, ರಾಗಿ ಹೊಲ, ಇನ್ನು ಮಿಕ್ಕಿನ ಬೆಳೆ ಇಡ್ತಾ ಇದ್ವಿ ಇವಾಗ ಹೊಸ್ದಾಗಿ.
ಹಾಂ ಹಾಂ. ನೀರು ಚೆನ್ನಾಗಿ ಬರುತ್ತಾ?
ಹಾಂ, ನೀರಿಂದ ಭಯ ಇಲ್ಲ ಸರ್ ನಮಗೆ, ನೀರು ಚೆನ್ನಾಗೈತೆ.
ಹಾಂ ಹಾಂ.
ಮಾಡ್ಕೊಂಡು ತಿಂಬೋದೇ ನಮಗೆ ಇವತ್ತು ತೊಂದರೆ, ನಮ್ಗೆ ವಯಸ್ಸಾಯಿತು.
ಹಾಂ ಹಾಂ.
ಅದರಿಂದ ನಮ್ಮ
ನೀವೇ ಎಲ್ಲ ನೋಡ್ಕೊಂತೀರಾ?
ನಾವೆಲ್ಲ ನಾವೇ ನೋಡ್ಕೊಂತೀವಿ. ಇರೋ ಗಂಡು ಮಕ್ಳಿಬ್ಬರು ಬೆಂಗಳೂರಲ್ಲಿದ್ದಾರೆ.
ಹಾಂ.
ಇಬ್ಬರಿಗೂ ಮದುವೆ ಮಾಡಿದ್ವಿ, ಇಬ್ಬರಿಗೂ ಮಕ್ಕಳು ಆಗ್ಯಾವೆ.
ನೋಡಿ, ಇಬ್ರು ಮಕ್ಕಳನ್ನು ಬೆಂಗಳೂರಲ್ಲಿ ಬಿಟ್ಟು ಒಬ್ಬರೇ ತಾತ ಒಬ್ಬರೇ ಕಷ್ಟಪಟ್ಟು ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ, ಹೌದಲ್ವಾ?
ನಾವು ಈ ಅವಸ್ಥೆ ಬರ್ತಾ ಇದ್ದೀವಿ. ಹಾಂ,
ಹಾಂ
ಈಗ ಎಲ್ಲ ಇವರಿಗೆ ಗೊತ್ತು ನಮ್ಮ ಇಕ್ಕಟ್ಟೆಲ್ಲನ.
ಹಾಂ ಹಾಂ
ಹಾಂ, ನಾವು ಸುಮಾರು ಈಗ ನನ್ನ ಸರ್ವೀಸ್ಗೆ
ಎಷ್ಟು ವರ್ಷದ ವ್ಯವಸಾಯ ಮಾಡ್ತಾ ಇದ್ದೀರಾ ಯಜಮಾನ್ರೆ?
ಹಾಂ
ಇಲ್ಲಿಗೆ ಯಾವುದೇ ಒಂದು 15 ವರ್ಷಕ್ಕೆ ಪ್ರಾರಂಭ ನಂದು, ನನ್ನ ವಯಸ್ಸಿನಲ್ಲಿ 15 ವರ್ಷಕ್ಕೆ ಪ್ರಾರಂಭ.
ಹಾಂ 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 ಹಾಂ. ಈ ಹೂವು ಹಾಕ್ತಿರಲ್ಲ, ಇವುಗಳಿಂದ ನೀವು ಎಲ್ಲ ನೀರಿಡ್ತೀರಾ, ಕಳೆ ತೆಗ್ಸೋದಾಗ್ಲಿ ಇಷ್ಟೆಲ್ಲ ಮಾಡ್ತೀರಲ್ಲ, ಇದರಿಂದ ನಿಮಗೆ ಲಾಭ ಬರುತ್ತಾ?
ಹಾಂ, ಹ್ಞೂ, ಲಾಭ ಇರೋದ್ರಿಂದ ಸರ್ ನಾವು ಮಾಡ್ತಾಯಿದ್ವಿ.
ಬೆಳೆದಿದ್ದಕ್ಕೆ ಬರುತ್ತೆ, ಪರವಾಗಿಲ್ಲ. ಈಗ ಯಾಕೆ ಅಂದ್ರೆ ಕೂಲಿ, ಇವತ್ತಿನ ಕೂಲಿ, ಇವತ್ತಿನ ಪ್ರತಿಯೊಂದಕ್ಕೂ ನಾವೆಲ್ಲ ಖರ್ಚಿಟ್ಟು ನಮಗೆ ಸಿಗ್ತಕ್ಕಂಥದ್ದು ತುಂಬಾ ಕಡಿಮೆ.
ಏನು ಭಯ ಇಲ್ಲ. ಹಾಂ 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 ಹಾಂ, ಕಡಿಮೆ ಎಲ್ಲ ಕೂಲರ್ಗೆ ದುಡಿಮೆ ಸರ್,
ಇವತ್ತು ನಾವು ಬೆಳೆದಂಥ ಬೆಳೆಗಳಿಗೆ ಮಾರ್ಕೆಟಲ್ಲಿ ತುಂಬಾ ಬೆಲೆ ಕಡಿಮೆ ಇದೆ,
ಕಡಿಮೆ ಐತೆ. ಕೂಲರ್ ಖರ್ಚು ಚೆನ್ನಾಗಿ ಬರ್ತಾಯಿತ್ತು ನಮಗೆ.
ಖರ್ಚು ಬರ್ತಾ ಐತೆ. ಮುಂಚೆ ಇದ್ದಿದ್ದಕ್ಕೂ ಈಗಿನ ಕೆಲ್ಸ ಇದಕ್ಕೂ
ಹಾಂ, ಚೆನ್ನಾಗಿತ್ತು. ಅಂತ ಒಂದು ಹೆಣ್ಣಾಳು ಬಂದೈತೆ ಅಂದರೆ ಒಂದು 7:30 8 ಗಂಟೆ ಹೊಲ್ದಕ್ಕೆ ಬರುವಾಗೆ 1 ಗಂಟೆಗೆಲ್ಲ ಮೊಬೈಲು ನೋಡ್ಕೊತಾರೆ, 2 ಗಂಟೆಗೆ ರಯ್ಯ.
ಟೈಮ್ ನೋಡ್ಕೊಂತಾರೆ. ಹಾಂ ಹಾಂ.
ಹಾಂ,
ಏನು ಮಧ್ಯದಲ್ಲಿ ಊಟಕ್ಕೆ ಒಂದು ಸ್ವಲ್ಪ ಹೊತ್ತು ರೆಸ್ಟು.
ರೆಸ್ಟ್ ತಗೊಂತಾರೆ. 10 ಗಂಟೆ ಊಟ ಕೊಡಬೇಕು ಅವರಿಗೆ, ಅಡಿಕೆಲ್ಲ ಕೊಡಬೇಕು, ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಕೊಟ್ಟರೆ ಮಾತ್ರ ಆ ಎಮ್ಮವರು ಹೊಲದೊಳಗೆ ಬರ್ತಾರೆ ಸರ್.
ಹಾಂ ಹಾಂ ಹ್ಞೂ
ಈಗ ಏನೇನು ಬೆಳೆ ಇಟ್ಟಿದ್ದೀರಾ ಅಣ್ಣ?
ಈ ಕನಕಾಂಬ್ರ, ಇದು ಚಾಮಂತಿಗೆ, ಕಡಲೆ ಬೀಜ, ರಾಗಿ ಹೊಲ,
ಹಾಂ ಹಾಂ ಹಾಂ.
ಹಾಂ ಹಾಂ.
ಇನ್ನು ಮಿಕ್ಕಿನ ಬೆಳೆ ಇಡೋಕ್ಕೆ ಪ್ರಾರಂಭ ಮಾಡ್ತಾಯಿದ್ವಿ.
ಎಷ್ಟು ಎಕರೆ ಇದೆ ಜಮೀನು?
ಇದು ನಮ್ಮದು 9.5 ಎಕರೆ ಇದೆ.
9.5 ಎಕರೆ ಐತೆ. ವರ್ಷಕ್ಕೆ ಎಷ್ಟು ಬರ್ಬೋದು ನಿಮ್ಗೆ ಅಂದಾಜು?
9
ಖರ್ಚು ಆದಾಯ ಎಷ್ಟು ಬರುತ್ತೆ?
ಖರ್ಚು ಮುಕ್ಕಾಲು ಭಾಗ ಬರ್ತೈತೆ, ಆದಿಕನ್ನೇ ಕಾಲು ಭಾಗ ಬರ್ತೈತೆ ನಮಗೆ.
ಹಾಂ, ನೋಡ್ರೆ ಕೇಳಿದ್ರ ಮಕ್ಕಳ, ಖರ್ಚು ನಾವು ಮಾಡ್ತಕ್ಕಂಥ ಖರ್ಚು ಜಾಸ್ತಿ, ಮುಕ್ಕಾಲು ಭಾಗ.
ಹಾಂ ಹ್ಞೂ ಹಾಂ, ಕಾಲು ಭಾಗ ನಮ್ಗೆ ದುಡಿಮೆ ಹಾಂ ಹೋಗುತ್ತೆ, ಉಳಿಯೋದು ನಮಗೆ.
ಇವಾಗ ಉದಾಹರಣೆ 40,000 ನಾನು ಬರ್ತಾ ಇದೆ ಅಂದ್ರೆ 30,000 ಖರ್ಚಿಗೆ ಹೋಗುತ್ತೆ, 10,000 ಅಷ್ಟೇ ಉಳಿಯೋದು. ಅಂದ್ರೆ ಖರ್ಚು ಜಾಸ್ತಿ ಇದೆ.
ಹಾಂ
ಆದ್ರೆ ವ್ಯವಸಾಯ ಮಾಡೋದ್ರಿಂದ ನೋಡಿ ಎಷ್ಟು ಹಚ್ಚ ಹಸಿರಾಗಿ ಕಾಣುತ್ತೆ.
ಹಾಂ
ನಾವು ಒಳ್ಳೆ ಗಾಳಿ ಪಡ್ಕೋಬೋದಲ್ವಾ? ವ್ಯವಸಾಯ ಗಿಡ ಮರಗಳು ಚೆನ್ನಾಗಿ ಬೆಳೆಸೋದ್ರಿಂದ ಒಳ್ಳೆ ಗಾಳಿ ಪಡ್ಕೋಬೋದಲ್ವಾ? ಇನ್ನೇನು ಅನುಕೂಲ ಇದೆ ನಮ್ಮ ಗಿಡ ಮರಗಳು ಬೆಳೆಸೋದ್ರಿಂದ? ನಮಗೆ ಮಳೆ ಬರುತ್ತೆ. ವೆರಿ ಗುಡ್, ಹೌದಲ್ವಾ?
ಹಾಂ
ಮಳೆ ಚೆನ್ನಾಗಿ ಬರುತ್ತೆ. ಮಳೆ ಚೆನ್ನಾಗಿ ಬಂದ್ರೆ ನಮಗೆ ಬೋರುಗಳಾಗಿರ್ಬೋದು, ಬೆಳೆ ಬೆಳೆಯೋದಕ್ಕೂ ಸಹಕಾರ ಆಗೋದು, ಕೆರೆಗಳು ತುಂಬ್ತವೆ, ಬೋರುಗಳು ಸೇಫ್ ಆಗ್ತವೆ, ಹೌದು ತಾನೆ?
ಹಾಂ
ನಾವು ನೀರಿಡೋ ಮಳೆಗಾಲದಲ್ಲಿ ನೀರಿಡೋದೇ ಕಡಿಮೆ, ಮಳೆ ಜಾಸ್ತಿ ಇದ್ರೆ, ಹೌದಲ್ವಾ? ಮಳೆ ಕಡಿಮೆ ಆಯ್ತು ಅಂದ್ರೆ ರೈತರ ಕಷ್ಟ ಹೇಳಕ್ಕಾಗಲ್ಲ, ಹೌದು ತಾನೆ? ನೀವು ಮತ್ತೆ ಈ ಶೆಡೆ ಗಿಡ ಎಲ್ಲ ಹಾಕಿದ್ದೀರಾ, ಇದ್ರ ಮಧ್ಯದಲ್ಲಿ ಇದು ಹೂವು ಇರುತ್ತಾ ಇಲ್ಲ ಅಡಿಕೆ ಗಿಡ ಏನಾದ್ರು ಇಡ್ತೀರಾ?
ಹಾಂ, ಇಲ್ಲ, ಹೂವನ ಸರ್ ಬೇರೆ ಕಡೆ ಐತೆ ಅಡಿಕೆ ಗಿಡ ನಮಗೆ.
ಅಷ್ಟೇನಾ? ಹಾಂ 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 ಹಾಂ
ಇನ್ನು ಅಡಿಕೆ ಗಿಡ ಇಡ್ಬೇಕಂತ ಹೇಳ್ತಾ ಇದ್ದಾರೆ ಹುಡುಗರು, ಬಂದು ನೋಡಲಿಲ್ಲ, ಅವ್ರು ಇಡಲಿಲ್ಲ ಗಿಡನ.
ಹಾಂ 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 ಹಾಂ
ಈ ಕನಕಾಂಬ್ರ ಈಗ ಹೆಂಗೋಗುತ್ತೆ ಒಂದು ಕೆಜಿಗೆ?
KG ನಮ್ಮ ಕಡೆ ಕಟ್ ಮಾಡ್ಬೇಕು ನಾವು,
ಹ್ಞೂ.
ಹಾಂ
ಬೇರೆ ಕಡೆ ಎಲ್ಲ ಹೂವಿನ ಮೇಲೆ ಡಿಪೆಂಡ್ ಆಗ್ತೈತೆ, KG ಮ್ಯಾಗ ಹೋಗ್ತದೆ.
ನೀವೇ ಮಾರ್ಕೆಟಿಗೆ ತಗೊಂಡು ಹೋಗ್ತೀರಾ ಅಲ್ವಾ ಇಲ್ಲಿ ಬೇರೆ ಯಾರಿಗಾರು ಕೊಡ್ತೀರಾ?
ಇಲ್ಲ, ಬಂದು ಇಲ್ಲೇ ತಗೊಂಡು ಹೋಗ್ತಾರೆ ಸರ್.
ಹಾಂ
ಈಗ ಇಲ್ಲಿ ಹಳ್ಳಿಯಾಗ ಮಂದಿ ಇಟ್ಕೊಂಡಿರೋರು, ಅವರು ಬಂದು ಇಟ್ಕೊಂಡು ಹೋಗ್ತಾರೆ.
ಅವರೇ ತಗೊಂಡು ಹೋಗ್ತಾರೆ.
ಹ್ಞೂ.
ನೀವು ಅಲ್ಲಿಗೆ ಹೋಗೋದು ತಪ್ಪುತ್ತೆ, ಸ್ವಲ್ಪ ರಿಸ್ಕ್ ಕಡಿಮೆ ಇರುತ್ತೆ.
ಎಷ್ಟು ಜನ ಇದ್ದೀರಾ ಯಜಮಾನ್ರೆ ಮನೇಲಿ?
ನಾವಿಬ್ಬರು ಇದ್ದೀವಿ. ತಿರ್ಗಿ ತಮ್ಮನ ಮನೆಗೆ ಒಂದು ಆರು ಜನ ಇದೆ. ಈ ತಿಪ್ಪಣ್ಣ ತಮ್ಮಂದಿಯ ತಮ್ಮನ ಮಕ್ಕಳು ಅವರಿಬ್ಬರು.
ಹಾಂ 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 ಹಾಂ
ಹ್ಞೂ.
ಹೆಂಗೆ ವ್ಯವಸಾಯ ಮಾಡೋದು ಖುಷಿ ಅನ್ಸುತ್ತಾ?
ಖುಷಿ. ಮತ್ತು ನಮ್ಮೊಬ್ಬ ಮಾಡ್ತಾನೆ, ನಾವೇ ಕೈಲಾದ ಮಾತ್ರ ಒದ್ದಾಡ್ಕೊಂತಿದ್ದೆ ಕೂಲಿಯರ್ನ ಇಟ್ಕೊಂಡು.
ಹಾಂ ಹಾಂ. ನೋಡಿ, ವಯಸ್ಸಾದ ಕಾಲದಲ್ಲೂ ನೀವು ಕಷ್ಟಪಡ್ತಾ ಇದ್ದೀರಾ.
ಹ್ಞೂ ಹ್ಞೂ.
ಹಾಂ
ಹೊಲ್ದಕ್ಕೆ ಹೋಗಿದ್ರೆ ಕೋಲು ಹಿಡ್ಕೋಬೇಕು, ಕೋಲು ಹಿಡಿದು ನಡೆಯೋಕ್ಕಾಗಲ್ಲ ನಮ್ಮ ಕೈಲು.
ಹಾಂ ಹಾಂ ಹಾಂ
ಇವಾಗ ಅಲ್ಲಿ ಒಂದಿಬ್ಬರು ಗಂಡ ಬಂದು ಕೆಲಸ ಮಾಡಿದ್ರೆ ಹೂವಿನ ಪೈರು ಹಾಕೋಕ್ಕೆ.
ಹಾಂ ಹಾಂ.
ಇಷ್ಟೆಲ್ಲ ಕೈಲಾದ ಮಾತ್ರ ಮಾಡ್ಕೊಂತ ಇದ್ದೀವಿ ಸರ್ ನಾವು.
ಹ್ಞೂ. ತೆಂಗಿನ ಮರಗಳು ನಿಮ್ಮೆವನ್ನ ಇದು?
ಹ್ಞೂ, ಎಲ್ಲ ನಮ್ಮ ಈ ಬೌಂಡ್ರಿ 9.5 ಎಕರೆಗೆ ಏನಾಯಿತು ನಮ್ಮದೇ.
ಹಾಂ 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 ಹಾಂ.
ಹ್ಞೂ.
ಅದೇನು ಹಾಕಿರೋದು ಕೆಳಗಡೆ?
ಅದೇ ಅದೇ ಇದು ಚಾಮಂತಿಗೆ ಅದು.
ಡ್ರಿಪ್ಪು ಸೇವಂತಿಗೆ ಅಂಟು ಹಾಕಿದ್ದಾರೆ ನೋಡಿ.
ಹಾಂ, ಪೂರ್ಣ.
ಎಲ್ಲ ಬೆಳೀತಾರೆ ನೋಡಿ ಇಲ್ಲಿ. ನಾವೇನನ್ನ ಬೆಳೆದ್ರೆ ಒಂದು ಇಲ್ಲ ಅಡಿಕೆ ತೋಟ ಇರ್ತದೆ, ಇಲ್ಲ ಬೇರೆ ಏನೋ ಕಡಲೆ ಗಿಡ ಹಾಕಿರ್ತೀವಿ ಅಷ್ಟೇ.
ಹಾಂ,
ಬಟ್ ಇಲ್ಲಿ ನೋಡಿ, ಸೇವಂತಿಗೆ ಹೂವಿನಂಟು ಹಾಕಿದ್ದಾರೆ. ಆ ಕಡೆ ನೋಡಿದ್ರೆ ಕಡಲೆ ಬೀಜ ಹಾಕಿದ್ದಾರೆ.
ಕಡಲೆ ಬೀಜ.
ಇಲ್ಲಿ ಹೂವು ಇದೆ, ಚೆಡೆ ಗಿಡ ಇದೆ, ತೆಂಗಿನ ಮರಗಳಿದಾವೆ, ಹೌದಲ್ವಾ? ಹುಣಸೆ ಮರಗಳಿದಾವೆ. ಹುಣಸೆ ಮರನು ನಿಮ್ಮವೇನ ದೊಡ್ಡಪ್ಪ ಇವು?
ಹ್ಞೂ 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 ಸರ್, ನಮ್ಮವೇ.
ಇವನ್ನ ನೀವೇ ಮಾರ್ತೀರಾ ಇಲ್ಲ ನೀವೇ ವ್ಯಾಪಾರ?
ಇಲ್ಲ, ಯಾರನ್ನ ಬಂದಾಗ ಒಟ್ಟು ಕಟ್ಕೊಂಡು ಕೊಟ್ಬಿಟ್ಟು.